ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕಿಚನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮೆಲ್ರಿಗೂ ಒಂದು ಸಮಸ್ಯೆ ಕಿಚನಲ್ಲಿ ಹೆಣ್ಮಕ್ಳಿಗೆ ಸಣ್ಣ ಸಣ್ಣ ಸೊಳ್ಳೆಗಳು, ಸಣ್ಣ ನೊಣಗಳು. ನಾವು ಅಡುಗೆ ಮನೆಯಲ್ಲಿ ಏನಾದ್ರೂ ವಸ್ತು ಇಟ್ಟಿದ್ರೆ ಅಡುಗೆ ಮಾಡಿದಾಗಿದ್ದಾದಮೇಲೆ ಸಿಂಕ್ ಹತ್ರ ಮತ್ತು ಫ್ರೂಟ್ಸ್ ಏನಾದರೂ ಇಟ್ಟಿರ್ತೀವಿ ಅಲ್ವಾ, ಅದ್ರ ಹತ್ರ ಎಲ್ಲ ಸಣ್ಣ ಸಣ್ಣ ನೊಣ ಓಡಾಡ್ತಿರುತ್ತವೆ. ಏನಾದರೂ ಎತ್ಕೊಂಡು ತಿನ್ನಬೇಕಂತ ಹೇಳಿದ್ರೆ ನಮಗೆ ಬೇಜಾರಾಗ್ತಿರುತ್ತೆ. ಓ, ಇದೆಲ್ಲ ಇದ್ರ ಮೇಲೆ ಕೂತಿದೆ ಸೊಳ್ಳೆಗಳು, ತಿನ್ನೋದಾ ಬೇಡವಾ ಅಂತ ಹೇಳ್ಬಿಟ್ಟು ತುಂಬ ಇರಿಟೇಷನ್ ಆಗ್ತಾಯಿರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ, ನಾವು ಲಿಕ್ವಿಡೆಲ್ಲ ಹಾಕ್ಬಿಟ್ಟು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಸಹ ಎಲ್ಲಾದರೂ ಒಂದು ಕಡೆ ಇದ್ದೇ ಇರ್ತವೆ. ಇದಕ್ಕೆ ನಾವು ಶಾಶ್ವತವಾಗಿ ಪರಿಹಾರ ಕೂಡ ಮನೆಯಲ್ಲೇ ಇರೋ ಒಂದು ತಿಂದು ಬಿಸಾಡುವಂಥ ಒಂದು ಫ್ರೂಟ್ಸಿಂದ, ವೆಜಿಟೇಬಲಿಂದ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನಾನಿಲ್ಲಿ ಮೊದಲನೇದಾಗಿ ಒಂದು ಬಾಟಲ್ ತೊಗೊಂಡಿದ್ದೀನಿ ನೋಡಿ. ಈ ಥರ ಖಾಲಿ ಬಾಟಲ್ ಬೇಕು. ಅದಕ್ಕೆ ನಾನಿವಾಗ ಒಂದು ಅರ್ಧ ಚೊಂಬಾಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಫುಲ್ ನೀರು ಬೇಡ, ಇಷ್ಟು ನೀರಿದ್ದರೆ ಸಾಕು ನಮಗೆ. ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಡಿಟರ್ಜೆಂಟ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಲಿಕ್ವಿಡ್ ಕೂಡ ಹಾಕ್ಕೊಬೋದು. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಶುಗರ್ ಕೂಡ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ಅದು ಸ್ವೀಟ್ನೆಸ್ ಇದ್ದರೆ ಬೇಗ ಅಟ್ರ್ಯಾಕ್ಟಾಗಿ ಸೊಳ್ಳೆಗಳು ಇದರೊಳಗಡೆ ಬಂದು ಬೀಳೋ ಸಾಧ್ಯತೆ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಶುಗರ್ ಕೂಡ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ನಾನಿವಾಗ ಬಂದುಬಿಟ್ಟು ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ ನೋಡಿ. ಈ ಥರ ಒಂದು ಚಿಕ್ಕ ಬಾಳೆಹಣ್ಣು ಸಾಕು. ಇದನ್ನು ಬಿಡಿಸ್ಬಿಟ್ಟು ಸಣ್ಣ ಸಣ್ಣದಾಗಿ ನಾನು ಹೆಚ್ಚಿ ಇದರೊಳಗಡೆ ಹಾಕ್ಕೊತಾ ಬರ್ತೀನಿ. ಇವಾಗ ಫುಲ್ ಈ ಥರ ನೋಡಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಬೇಕು ನಾವು. ಫುಲ್ಲು ನಾನು ಇದನ್ನು ಚಾಪ್ ಮಾಡಿ ಹಾಕಿದಾದಮೇಲೆ ಅದ್ರ ಸಿಪ್ಪೆನೂ ಕೂಡ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತೀನಿ, ಅದನ್ನು ಬಿಸಾಡೋದಿಲ್ಲ. ಈ ರೀತಿಯಾಗಿ ನಾವು ಹಾಕೋದ್ರಿಂದ ಸೊಳ್ಳೆಗಳು ಬೀಳುತ್ತೆ. ನಾನು ತೋರಿಸ್ತೇನೆ ನಿಮಗೆ. ಮತ್ತು ಇಲ್ಲಿ ಟೊಮೊಟೊ ಒಂದು ವೇಸ್ಟ್ ಆಗಿತ್ತು ನನಗೆ, ಅದನ್ನು ಕೂಡ ನಾನು ಬಿಸಾಕಿಲ್ಲ ನೋಡಿ. ಈ ರೀತಿ ನಾನು ಚಾಪ್ ಮಾಡಿ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಪಪಾಯ ಕಟ್ ಮಾಡಿದ್ದೆ ನಾನು, ಅದರ ಸಿಪ್ಪೆ ಕೂಡ ಉಳಿದಿತ್ತು ನನಗೆ. ಸೊ ಹಾಗಾಗಿ ಅದ್ರೂ ಕೂಡ ಒಂದು ಪೀಸ್ ತೊಗೊಂಡಿದ್ದೀನಿ ನಾನು ಇದರೊಳಗಡೆ ಹಾಕೋದಕ್ಕೆ. ನೀವು ಬೇಕಂದರೆ ಬೇರೆ ಹಣ್ಣಿಂದು ಸಿಪ್ಪೆ ಕೂಡ ಯೂಸ್ ಮಾಡ್ಬೋದು, ಇದನ್ನೇ ಮಾಡಬೇಕಂತ ಏನಿಲ್ಲ, ಇದೇ ಥರ ಮಾಡಬೇಕಂತ ಏನಿಲ್ಲ. ಸೊ ನೋಡಿ, ಇದಾಗಿದ್ದಾದಮೇಲೆ ಮೇಲ್ಗಡೆಯಿಂದ ಒಂದು ಬಟ್ಟೆ, ತೆಳು ಬಟ್ಟೆನಾದ್ರೂ ನೀವು ಈ ಥರ ಕಟ್ಕೊಬೋದು. ಇಲ್ಲಾಂದರೆ ನನ್ನ ಹತ್ರ ನೆಟ್ಟಿತ್ತು ಆಲ್ರೆಡಿ. ಈ ರೀತಿ ಮೇಲ್ಗಡೆಯಿಂದ ನೆಟ್ಟನ್ನ ನಾನು ಕ್ಲೋಸ್ ಮಾಡಿ ಮೇಲ್ಗಡೆ ನೋಡಿ ಈ ಥರ ಟೈಟಾಗಿ ಕಟ್ಟಿ ಇಡಬೇಕು. ನೀವು ಬಟ್ಟೆ ಕಟ್ಟೋದಿದ್ದರೆ ಬಟ್ಟೆ ಕಟ್ಟಿದಾದಮೇಲೆ ಮೇಲ್ಗಡೆಯಿಂದ ಹೋಲ್ಸ್ ಮಾಡಬೇಕಾಗುತ್ತೆ. ನಾನು ನೆಟ್ ಕಟ್ಟಿರೋದ್ರಿಂದ ಹೋಲ್ಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಕಟ್ಬಿಟ್ಟು ನಾನು ಇದನ್ನು ಕಿಚನಲ್ಲಿ ಎಲ್ಲೆಲ್ಲಿ ನನಗೆ ಸಣ್ಣ ಸಣ್ಣ ನೊಣಗಳು ಬರ್ತವೆ ಅಲ್ಲಿ ನಾನು ಇದನ್ನು ಇಡ್ತೀನಿ. 1 hour, 1.5 an hour ಒಂದು ಸೈಡ್ ನಾನು ಇಟ್ಕೊಳ್ತಾ ಬರ್ತೀನಿ. ಒಂದು 3 to 4 hour ಆಗಿದ್ದಾದಮೇಲೆ ಯಾವ ರೀತಿ ಸೊಳ್ಳೆಗಳು ಇದರೊಳಗಡೆ ಬಿದ್ದಿರ್ತವೆ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ಓಪನ್ ಮಾಡ್ತೀನಿ ನಾನು ನೆಟ್ಟು. ಯಾವ ರೀತಿ ನೊಣಗಳು ಬಿದ್ದಿದೆ ಅಂತ ನಿಮಗೂ ತೋರಿಸ್ತೀನಿ. ಸೊಳ್ಳೆಗಳೆಲ್ಲ ಇದ್ರೊಳಗಡೆ ಬಂದು ಶೇಖರಣೆ ಆಗಿದ್ದಾವೆ ಸುಮಾರು. ಏಕೆಂದರೆ ನಾನು ತುಂಬ ಅಬ್ಸರ್ವ್ ಮಾಡಿದ್ದೆ ಇದನ್ನು. ನಾನು 1 ಅವರು ಹಣ್ಣಿನ ಬುಟ್ಟಿ ಹತ್ರ ಇಟ್ಟಿದ್ದೆ ನಾನು. ಅದಾಗಿದ್ದಾದಮೇಲೆ ಸ್ವಲ್ಪ ಹೊತ್ತು ನಾನು ಸಿಂಕ್ ಹತ್ರ ಕೂಡ ಇಟ್ಟಿದ್ದೆ. ಎಲ್ಲೆಲ್ಲಿ ನನಗೆ ತುಂಬ ಸಣ್ಣ ಸಣ್ಣ ಸೊಳ್ಳೆಗಳು ಮನೆಯಲ್ಲಿ ಓಡಾಡುತ್ತೆ ಅಂತ ಅಂದ್ಕೊಂಡೆ, ಅಲ್ಲೆಲ್ಲ ತೊಗೊಂಡೋಗಿ ಇದನ್ನು ನಾನು ಇಟ್ಟಿದ್ದೆ. ಒಂದು 3 to 4 hour ಅಂತೂ ಇಟ್ಟಿದ್ದೀನಿ. 3ರಿಂದ 4 ಗಂಟೆ ನಾನು ಇದನ್ನು ಇಟ್ಟು ಅದಾಗಿದ್ದಾದಮೇಲೆ ರಿಮೂವ್ ಮಾಡಿ ನಿಮಗೆ ತೋರಿಸ್ತಿರೋದು ಇದನ್ನು. ನೋಡಿ ಯಾವ ರೀತಿ ಬಿದ್ದಿದೆ ಕಾಣಿಸ್ತಿರ್ಬೋದು ನೋಡಿ. ಅಲ್ಲಿ ಬಾಳೆಹಣ್ಣಿನ ಮೇಲೆಲ್ಲ ಕೂತಿದೆ. ಮತ್ತು ಕೆಲವೊಂದೆಲ್ಲ ಸೊಳ್ಳೆಗಳು ಕೆಳಗಡೆ ಹೋಗಿ ಕೂತ್ಬಿಟ್ಟಿದೆ. ತುಂಬ ಸೊಳ್ಳೆಗಳು ಬಿದ್ದಿದೆ ಇದರೊಳಗಡೆ. ನಾನು ವರ್ಕ್ ಆಗಲ್ವೇನೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಇದು ಒಂದು ವೀಕಿಗೆ ಒಂದು ಸಲ ಮಾಡಿಕೊಂಡ್ರೆ ಸಾಕಂತ ಅನಿಸುತ್ತೆ ನನಗೆ. ಯಾಕೆಂದರೆ ನೋಡಿ, ನನಗೆ ಒಂದು ಸೊಳ್ಳೆಗಳು ಕಿಚನಲ್ಲಿ ಕಾಣಿಸ್ತಾನೇ ಇಲ್ಲ, ಸಣ್ಣ ಸಣ್ಣ ಸೊಳ್ಳೆಗಳು ಅಷ್ಟು ಕಂಟ್ರೋಲ್ ಆಗಿದೆ. ಇದು ತುಂಬ ವರ್ಕ್ ಆಗುತ್ತೆ ಫ್ರೆಂಡ್ಸ್ ಈ ಟಿಪ್ಸು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಹೊರಗಡೆಯಿಂದ ಕೆಮಿಕಲ್ ತೊಗೊಂಬಂದು ನಾವು ಎಷ್ಟೇ ಯೂಸ್ ಮಾಡಿದ್ರೂ ಕೂಡ ಹೋಗೋದೇ ಇಲ್ಲ. ತುಂಬ ಅಬ್ಸರ್ವ್ ಮಾಡಿದ್ದೀನಿ ನಾನು ಕೂಡ ಇದನ್ನು. ಮನೆಯಲ್ಲೇ ಈ ರೀತಿ ಬಿಸಾಕುವಂಥ ಐಟಮ್ನ ತಿಂದು ಸಿಪ್ಪೆ ಅಥವಾ ಬಾಳೆಹಣ್ಣು ನಾವು ತಿನ್ನೋಕ್ಕಾಗಲ್ಲ, ತುಂಬ ಹಣ್ಣಾಗಿದೆ, ಆ ಥರ ಎಲ್ಲ ನಾವು ಹೊರಗಡೆ ಬಿಸಾಕೋ ಬದಲಿಗೆ ಈ ಥರ ಒಂದು ಸಣ್ಣ ಟಿಪ್ಸ್ನ ನೀವು ಅಡುಗೆ ಮನೆಗೋಸ್ಕರ ಮಾಡಿ ಇಡಿ. ನಿಮಗೆ ಒಂದು ಅನುಭವ ಬರುತ್ತೆ, ಹೌದು ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಏಕೆ ಅಂತಂದರೆ ನನ್ನ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಕೆಳಗಡೆನೂ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಎಲ್ಲ ಬಿದ್ದಿದೆ ನೋಡಿ. ಈ ಟಿಪ್ಸ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಇನ್ನೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.